ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಇಂದು ನಡೆದಂತಹ ಒಂದು KAS 2024ರ ಏನು ಎರಡನೇ ಪತ್ರಿಕೆ ಪೇಪರ್ 2ನಲ್ಲಿ ಇರ್ತಕ್ಕಂತಹ ಮೆಂಟಲ್ ಎಬಿಲಿಟಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಬಿಡಿಸ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅಂತ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಇಲ್ಲಿ ಎ ಯು ಸಿನ ತಾಯಿ ಮತ್ತು ಡಿ ಯು ಬಿನ ಮಗ, ಹಾಗೆ ಇ ಯು ಎನ ಸಹೋದರ, ಸಿ ಯು ಡಿನ ಸಹೋದರಿ ಆದರೆ ಬಿ ಯು ಇಗೆ ಹೇಗೆ ಸಂಬಂಧಿಯಾಗಿದ್ದಾನೆ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಈಗ ಬಿಡಿಸ್ಕೊಳ್ಳೋಣ. ಎ ಯು ಸಿನ ತಾಯಿ ಮತ್ತು ಡಿ ಯು ಬಿನ ಮಗ, ಡಿ ಯು ಬಿನ ಮಗ. ಅದೇ ರೀತಿ ಇ ಯು ಎನ ಸಹೋದರ, ಇ ಯು ಎನ ಸಹೋದರ. ಅದೇ ರೀತಿ ಸಿ ಯು ಡಿನ ಸಹೋದರಿ, ಸಿ ಯು ಡಿನ ಸಹೋದರಿ. ನೆಕ್ಸ್ಟು ಬಿ ಯು ಇಗೆ ಹೇಗೆ ಸಂಬಂಧ ಹೊಂದಿರ್ತಾರೆ ಅಂತ ಇಲ್ಲಿ ಕೇಳಿದರೆ, ಇಲ್ಲಿ ಬಿ ಯು ಎ ಜೊತೆ ಇಲ್ಲಿ ಏನು ಸ್ಪೌಸ್ ಆಗಿರ್ತಾರೆ ಅಥವಾ ಇಲ್ಲಿ ಬಿ ಎನ ಗಂಡ ಇಲ್ಲಿ ಆಗಿರ್ತಾರೆ. ಹಾಗಾದರೆ ಇ ಬಿಗೆ ಹೇಗೆ ಸಂಬಂಧ ಹೊಂದಿದ್ದಾರೆ ಅಂತ ಇಲ್ಲಿ ಕೇಳಿದರೆ, ಇಗೆ ಹೇಗೆ ಸಂಬಂಧ, ಬಿ ಯು ಇಗೆ ಹೇಗೆ ಸಂಬಂಧ ಹೊಂದಿದ್ದಾರೆ ಅಂತ ಇವರು ಭಾಮೈದ ಆಗಿರ್ತಾರೆ. ಆಪ್ಷನ್ 2 ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಆಪ್ಷನ್ 2 ಸರಿಯಾದ ಉತ್ತರ. ಓಕೆ, ಇವಾಗ ಎರಡನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ಪರ್ಸೆಂಟೇಜ್ ಅಂದರೆ ವಿಭಜನೆ ಅಂತ ಕೊಟ್ಟಿದ್ದಾರೆ. ವಿಭಜನೆ ಅಂತಲೇ ಡಿವೈಡೆಡ್ ಬೈ, ಅಟ್ ಅಂತ ಅಂದರೆ ಸೇರ್ಪಡೆ ಅಂತ ಕೊಟ್ಟಿದ್ದಾರೆ, ಸೇರ್ಪಡೆ ಅಂತ ಅಂದರೆ ಪ್ಲಸ್, ಸ್ಟಾರ್ ಎಂದರೆ ವ್ಯವಕಲನ ಅಂತ ಕೊಟ್ಟಿದ್ದಾರೆ, ವ್ಯವಕಲನ ಅಂತ ಅಂದರೆ ಮೈನಸ್. ಅದೇ ರೀತಿ ಹ್ಯಾಶ್ ಟ್ಯಾಗ್ ಅಂತ ಅಂದರೆ ಇಲ್ಲಿ ಗುಣಾಕಾರ ಅಂತ ಕೊಟ್ಟಿದ್ದಾರೆ, ಗುಣಾಕಾರ ಅಂದರೆ ಇಂಟು. ಇಲ್ಲಿ ಪರ್ಸೆಂಟೇಜ್ ಇರೋ ಕಡೆ ಇಲ್ಲಿ ಏನು ಹಾಕಬೇಕು, ಡಿವೈಡೆಡ್ ಬೈ ಹಾಕಬೇಕಾಗಿರ್ತದೆ. ಅಟ್ಟಿರೋ ಕಡೆ ಇಲ್ಲಿ ಪ್ಲಸ್ ಹಾಕಬೇಕಾಗಿರ್ತದೆ. ಹಾಗೆ ಸ್ಟಾರ್ ಇರೋ ಕಡೆ ಇಲ್ಲಿ ಮೈನಸ್ ಹಾಕಬೇಕು, ಅಟ್ಟಿರೋ ಕಡೆ ಪ್ಲಸ್, ಹ್ಯಾಶ್ ಟ್ಯಾಗ್ ಇರೋ ಕಡೆ ಗುಣಾಕಾರ ಮತ್ತು ಅಟ್ಟಿರೋ ಕಡೆ ಪ್ಲಸ್. ಈಗ ನೋಡಿ, ಮೊದಲು ಡಿವೈಡೆಡ್ ಬೈ ಇರ್ತಕ್ಕಂಥ ಒಂದು ಆಪ್ಷನನ್ನು ಮೊದಲು ಮಾಡ್ಕೊಳ್ಳಿ. 3 1 3 7, ನೆಕ್ಸ್ಟು 7 ಪ್ಲಸ್ 4 11 ಆಯಿತು, ಮೈನಸ್ 2 ಪ್ಲಸ್ 9 ಇಂಟು 2 ಪ್ಲಸ್ 8 ಆಯಿತು. ಇಲ್ಲಿ ನೆಕ್ಸ್ಟು ಬೋರ್ಡ್ಮಾಸ್ ರೂಲ್ ಪ್ರಕಾರ 9 2 18 ಆಯಿತು, ಮೈನಸ್ 2 ಇದೆ, ಪ್ಲಸ್ 11, ನೆಕ್ಸ್ಟ್ ಪ್ಲಸ್ 8. 18ರಲ್ಲಿ 2 ಹೋದರೆ ಇಲ್ಲಿ 16 ಸಿಕ್ತು, 11 8. ಇಲ್ಲಿ 35 ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. 35 ಸರಿಯಾದ ಉತ್ತರ.
ಓಕೆ, ಇವಾಗ ಮೂರನೇ ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ಒಂದು ಸಂಖ್ಯೆಯನ್ನು 25%ರಷ್ಟು ಕಡಿಮೆ ಮಾಡಿದಾಗ ಅದು 225 ಆಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಒಂದು ಸಂಖ್ಯೆ ಅಂತ ಅಂದರೆ ನೀವು ಎಕ್ಸಾಂಪಲ್ ಆಗಿ ಇಲ್ಲಿ 100 ಅಂತ ಇಟ್ಕೊಳ್ಳಿ. ಇದನ್ನು 25% ಕಡಿಮೆ ಮಾಡಿದಿರಿ ಅಂತ ಅಂದರೆ 75 ಆಯಿತು. ಈ ಒಂದು 75 ಏನಿದೆ, 75 ಇದು 225ಕ್ಕೆ ಸಮ ಅಂತ ಕೊಟ್ಟಿದ್ದಾರೆ. 225ಕ್ಕೆ ಸಮ. ಹಾಗಾದರೆ 100ಕ್ಕೆ ಎಷ್ಟು ಅಂತ ನೀವು ನೋಡ್ಕೊಳ್ಳಿ. 100ಕ್ಕೆ ಎಷ್ಟು, ಈಗ ಆ ಒಂದು 100 ನಂಬರ್ ಎಷ್ಟು ಅಂತ, 75 ಒಂದಲೇ 75 ಮೂರಲೇ 225. ಹಾಗಾದರೆ ಆ ಒಂದು ನಂಬರ್ ಎಷ್ಟಪ್ಪ ಅಂತಂದರೆ 300. ಆ ಒಂದು ನಂಬರ್ 300. ಅದೇ ಆ ಒಂದು 300 ಏನಿರ್ತದೆ, ನೆಕ್ಸ್ಟು ಇಲ್ಲಿ ನೋಡಿ, ಅದು 390 ಆಗೋದಕ್ಕೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. 390 ಅಂತ ಅಂದರೆ 300 ಇದೆ ಪ್ಲಸ್ 90 ಆಗೋದಕ್ಕೆ ಶೇಕಡ ಎಷ್ಟನ್ನೇ ಹೆಚ್ಚಿಸಬೇಕು ಅಂತ ಇಲ್ಲಿ 90 ಹೆಚ್ಚಿಸಬೇಕು. ಯಾವುದರಲ್ಲಿ? 300ರಲ್ಲಿ. ಹಾಗಾದರೆ 100ಕ್ಕೆ ಎಷ್ಟು ಅಂತ ನೀವು ಆನ್ಸರ್ನ ಮಾಡಿದರೆ ಇದಕ್ಕೆ ಸರಿಯಾದ ಉತ್ತರ ಬರ್ತದೆ. ಈ 2 0 2 0 ಕ್ಯಾನ್ಸಲ್ ಆಯಿತು. 3 1 3 3 9 0 30%. 30% ಅಂತಂದರೆ ಆಪ್ಷನ್ ಎ ಸರಿಯಾದ ಉತ್ತರ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಇಲ್ಲಿ ಪ್ರೊಬಬಿಲಿಟಿಗೆ ಸಂಬಂಧಪಟ್ಟಂತೆ ತುಂಬ ಜನ ಇಂತಹ ಪ್ರಶ್ನೆಗಳನ್ನು ಮಾಡಿರೋದಿಲ್ಲ. ಇದನ್ನು ಈಗ ನಾವು ಈಸಿಯಾಗಿ ಬಿಡಿಸೋಣ ಬನ್ನಿ. ಒಂದು ಬಾಕ್ಸ್ ಅಂತ ಇದೆ ಕೊಟ್ಟಿದ್ದಾರೆ. ಒಂದು ಬಾಕ್ಸ್ನಲ್ಲಿ 20 ವಸ್ತುಗಳನ್ನು ಒಳಗೊಂಡಿದೆ. ಅದರಲ್ಲಿ 4 ದೋಷಪೂರಿತ ಆಗಿದ್ದಾವೆ. 2 ವಸ್ತುಗಳನ್ನು ಈ ಬಾಕ್ಸಿನಿಂದ ಯಾದೃಚ್ಛಿಕವಾಗಿ ತೆಗೆದುಕೊಳ್ಳಲಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅವುಗಳಲ್ಲಿ ಕನಿಷ್ಠ ಒಂದು ದೋಷಪೂರಿತವಾಗಿರ್ತಕ್ಕಂಥ ಒಂದು ಸಂಭಾವ್ಯತೆ ಎಷ್ಟು ಅಂತ ಇಲ್ಲಿ ಕೇಳಿದ್ದಾರೆ. ಎಷ್ಟು ವಸ್ತುಗಳು ಒಳಗಿಂದ ಇದ್ದಾವೆ ಅಂತಂದರೆ 20 ವಸ್ತುಗಳು ಇದಾವಂತೆ. ಅದರಲ್ಲಿ 4 ದೋಷಪೂರಿತ ಅಂತ ಅಂದರೆ 4 ದೋಷಪೂರಿತ, ಇನ್ನು 16 ಸರಿಯಾಗಿದ್ದಾವೆ. 2 ವಸ್ತುಗಳನ್ನು ಈ ಬಾಕ್ಸಿನಿಂದ ಯಾದೃಚ್ಛಿಕವಾಗಿ ತೆಗೆದುಕೊಳ್ಳಲಾಗಿದೆ ಅಂತ ಕೊಟ್ಟಿದ್ದಾರೆ. ಎರಡು ವಸ್ತುಗಳು ಅಂತ ಅಂದರೆ ಇಲ್ಲಿ ಒಂದು ಡಿವೈಡೆಡ್ ಬೈ ಇಟ್ಕೊಳ್ಳಿ, 20ರಲ್ಲಿ 2 ಇಲ್ಲಿ ತೆಗೆದುಕೊಳ್ತೇವೆ, C20 C2 ಅಂತ ಈ ರೀತಿಯಾಗಿ ಬರ್ಕೋಬೇಕು. ನೆಕ್ಸ್ಟು ಇಲ್ಲಿ ಅದರಲ್ಲಿ ಕನಿಷ್ಠ ಒಂದು ದೋಷಪೂರಿತ ಅಂತ ಅಂದರೆ ಇಲ್ಲಿ 4 C1 into 16 C1. ಒಂದು ದೋಷಪೂರಿತ ಅಂತ ಕನಿಷ್ಠ ಅಂತ ಒಂದು ಕೊಟ್ಟಿದ್ದಾರೆ, 2 ಕೂಡ ಆಗುವಂತಹ ಒಂದು ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇಲ್ಲಿ ಪ್ಲಸ್ ಹಾಕೋಬೇಕು. ಇಲ್ಲಿ 4 C2 ಕೂಡ ಆಗ್ಬೋದು, 16 C0 ಆಗಿ ನೆಕ್ಸ್ಟ್ ಇಲ್ಲಿ 20 C2 ಈ ರೀತಿಯಾಗಿ ಬರ್ತದೆ. ಇದನ್ನು ನೀವು ಸಾಲ್ವ್ ಮಾಡಿದರೆ ಯಾವ ರೀತಿ ಬರುತ್ತೆ ಅಂತ ನಾವು ನೋಡೋದಾದರೆ, ಈ ಒಂದು ಕಾಂಬಿನೇಷನ್ಸ್ಗಳಿಗೆ ಒಂದು ಸೂತ್ರ ಇರ್ತದೆ. 4 C1 ಅಂತ ಅಂದರೆ, 4 C1 ಅಂತ ಅಂದರೆ ಇಲ್ಲಿ ನೋಡಿ, 4 factorial divided by 4 minus 1 factorial into 1 factorial ಈ ರೀತಿಯಾಗಿ ಸೂತ್ರ ಇರ್ತದೆ. ಇದನ್ನು ಸಾಲ್ವ್ ಮಾಡಿದ್ರಿ ಅಂತಂದರೆ 4 C1 is equal to ನಿಮಗೆ 4 ಬರ್ತದೆ, 4 ಬರ್ತದೆ. Next 16 C1 is equal to 16 ಬರ್ತದೆ, ಡಿವೈಡೆಡ್ ಬೈ 20 C2 ಅಂತಂದರೆ ನಿಮಗೆ ಎಷ್ಟು ಬರುತ್ತೆ ಅಂತ ಅಂದರೆ ಇಲ್ಲಿ 190 ಬರ್ತದೆ.
ಅದೇ ರೀತಿ ಇಲ್ಲಿ ಇನ್ನೊಂದು 4C2 ಅಂತ ಅಂದರೆ ಇಲ್ಲಿ 6 ಬರ್ತದೆ, ಇಂಟು 16C0 ಅಂತ ಅಂದರೆ ಇಲ್ಲಿ 1 ಬರ್ತದೆ, ಡಿವೈಡೆಡ್ ಬೈ 190 ಬರ್ತದೆ. ಅದನ್ನು ನೀವು ಪ್ಲಸ್ ಮಾಡಿದ್ರಿ ಅಂತಂದರೆ 64 ಪ್ಲಸ್ 6 ಡಿವೈಡೆಡ್ ಬೈ 190, 70 ಡಿವೈಡೆಡ್ ಬೈ 190. ಇಲ್ಲಿ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯಿತು ಅಂತ ಅಂದರೆ 7 ಡಿವೈಡೆಡ್ ಬೈ 19. ಎಲ್ಲಿದೆ? ಆಪ್ಷನ್ 2ನಲ್ಲಿದೆ. ತುಂಬ ಈಸಿಯಾಗಿ ಗೊತ್ತಾಗ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಗೊತ್ತಾಗಲಿಲ್ಲ ಅಂತಂದರೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ಒಂದು ಪೆಟ್ಟಿಗೆಯು 2 ಬಿಳಿ ಚೆಂಡುಗಳು, 3 ಕಪ್ಪು ಚೆಂಡುಗಳು ಮತ್ತು 4 ಕೆಂಪು ಚೆಂಡುಗಳನ್ನು ಒಳಗೊಂಡಿದೆ. ಕನಿಷ್ಠ ಪಕ್ಷ ಒಂದು ಕಪ್ಪು ಚೆಂಡನ್ನು ಡ್ರಾನಲ್ಲಿ ಒಳಗೊಂಡಿರಬೇಕಾದರೆ ಪೆಟ್ಟಿಗೆಯಿಂದ 3 ಚೆಂಡುಗಳನ್ನು ಎಷ್ಟು ರೀತಿಯಲ್ಲಿ ತೆಗೆಯಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಕನಿಷ್ಠ ಒಂದು ಕಪ್ಪು ಚೆಂಡನ್ನು ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೋಡಿ ಎಷ್ಟೆಷ್ಟಿದ್ದಾವೆ, 2 ಬಿಳಿ ಇದ್ದಾವೆ, 2 ವೈಟ್ ಅಂತ ಬರ್ಕೊಳ್ಳಿ, 3 ಕಪ್ಪಿದ್ದಾವೆ, 3 ಬ್ಲಾಕ್ ಅಂತ ಬರ್ಕೊಳ್ಳಿ. ನೆಕ್ಸ್ಟು ಇಲ್ಲಿ 4 ರೆಡ್ ಅಂತ ಕೊಟ್ಟಿದ್ದಾರೆ. 4 ರೆಡ್ ಅಂತಂದರೆ 4 ಕೆಂಪು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕನಿಷ್ಠ ಪಕ್ಷ ಒಂದು ಕಪ್ಪು ಚೆಂಡನ್ನು ಡ್ರಾನಲ್ಲಿ ಒಳಗೊಂಡಿರಬೇಕಾದರೆ ಪೆಟ್ಟಿಗೆಯಿಂದ ಎಷ್ಟು ಚೆಂಡುಗಳನ್ನು ಇಲ್ಲಿ ತೆಗೆಯಬಹುದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಇದನ್ನು ಮೊದಲು ಯಾವ ರೀತಿ ಬರ್ಕೊಳ್ಳಿ ಅಂತ ಅಂದರೆ ಟೋಟಲಾಗಿ ಎಷ್ಟು ಚೆಂಡುಗಳಿದ್ದಾವೆ, 4 3 7 7 2 9, 9 ಚೆಂಡುಗಳಲ್ಲಿ ಇಲ್ಲಿ ಎಷ್ಟು ಆಯ್ಕೆ ಮಾಡಬೇಕು, 3 ಚೆಂಡುಗಳನ್ನು ಆಯ್ಕೆ ಮಾಡಬೇಕು, 9C3 ಆಗಬೇಕು. ನೆಕ್ಸ್ಟು ಇಲ್ಲಿ ಏನಪ್ಪ ಮಾಡಬೇಕು ಅಂತ ಅಂದರೆ ಕನಿಷ್ಠ ಪಕ್ಷ ಒಂದು ಚೆಂಡು ಬ್ಲಾಕ್ ಅಂತ ಅಂದರೆ 3C1. Next ಇಲ್ಲಿ ಇನ್ನೂ ಎರಡು ಇನ್ನೂ ಎರಡನ್ನು ಇಲ್ಲಿ 4 2 6 ಇದ್ದಾವೆ, ಏನು 2 ವೈಟು ಮತ್ತು 4 6 ಇದ್ದಾವೆ, ಇದರಲ್ಲಿ ಎರಡಾಗಿರ್ತದೆ. ಹಾಗಾಗಿ 6C2 plus 3C2 6C1 plus 3C3 6C0 6C0. ಈ ರೀತಿಯಾಗಿ ನಿಮಗೆ ಸೂತ್ರ ಹಾಕ್ಕೊಂಡಿರ್ಬೇಕಾಗಿರ್ತದೆ. ಇದನ್ನು ನೀವು ಸಿಂಪ್ಲಿಫಿಕೇಷನ್ ಮಾಡಿದರೆ ಏನು ಬರುತ್ತೆ ಈಗ ನೋಡೋಣ. ನೋಡಿ, 3C1 ಅಂತ ಅಂದರೆ ಇಲ್ಲಿ 3 ಆಗಿರ್ತದೆ, 6C2 ಇಲ್ಲಿ 15 ಬರ್ತದೆ, ಪ್ಲಸ್ 3C2 3 ಆಗಿರ್ತದೆ, 6C1 6 ಬರ್ತದೆ, ಹಾಗೆ 3C3 1 ಆಗಿರ್ತದೆ. ಇದನ್ನು ನೀವೇನಾದರೂ ಮಾಡಿದ್ರಿ ಅಂತಂದರೆ 15 3 45 ಆಯಿತು, ಪ್ಲಸ್ 3 6 18 ಆಯಿತು. ಅದರ ಜೊತೆಗೆ ನೆಕ್ಸ್ಟ್ 1 8 1 9 10 14ಕ್ಕೆ 4 ದಶಕ 1 4 5 1 6 64. ಇದಕ್ಕೆ ಸರಿಯಾದ ಉತ್ತರ option 2 is the right answer. Okay, ಅದೇ ರೀತಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಒಂದು ಸೀಸೆ ಅಂದರೆ ಒಂದು ಕಂಟೈನರ್ನಲ್ಲಿ 28 ಮೊಟ್ಟೆಗಳು ಇದ್ದಾವಂತೆ. ಅದರಲ್ಲಿ 8 ಮೊಟ್ಟೆಗಳು ಕೊಳೆತೋಗಿದ್ದಾವೆ. 8 ಮೊಟ್ಟೆಗಳು ಕೊಳೆತೋಗಿದ್ದಾವೆ. 2 ಮೊಟ್ಟೆಗಳನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಬೇಕಂತೆ. ಕನಿಷ್ಠ ಪಕ್ಷ ಒಂದು ಮೊಟ್ಟೆ ಕೊಳೆತು ಹೋಗಿರ್ತಕ್ಕಂಥದ್ದು ಸಂಭವನೀಯತೆ. ಅಂದರೆ ಇಲ್ಲಿ 8C1 20C1 ಅಂದರೆ ಇಲ್ಲಿ ಕನಿಷ್ಠ ಪಕ್ಷ ಒಂದು ಮೊಟ್ಟೆ ಕೊಳೆತು ಹೋಗಿರ್ಬೋದು ಅಂತ ಕೊಟ್ಟಿದ್ದಾರೆ. 8C1 divided by 28C1.
ಎರಡು ಮಾಡಬೇಕು. ಇಲ್ಲಿ ಎರಡು 28 ಸಿ 2 ಬರಬೇಕು. ಯಾಕೆ ಅಂತಂದರೆ ಎರಡು ಮೊಟ್ಟೆಗಳನ್ನು ಕನಿಷ್ಠ ಪಕ್ಷ ಇಲ್ಲಿ ಟೋಟಲ್ ಆಗಿ ಎರಡು ಮೊಟ್ಟೆಗಳನ್ನು ಇಲ್ಲಿ ಯಾದೃಚ್ಛಿಕವಾಗಿ ಆಯ್ಕೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕನಿಷ್ಠ ಪಕ್ಷ 1 ಅಂತ ಕೊಟ್ಟಿದ್ದಾರೆ. 8 ಸಿ 1 ಅಂತ ನಾವು ಮೊದಲು ಮಾಡೋಣ. 20 ಸಿ 1 ಅಂದರೆ 8, ನಾವೀಗಾಗಲೇ 8ರಲ್ಲಿ 1 ತೆಗೆದಿದ್ದೇವೆ. ನೆಕ್ಸ್ಟು ಇಲ್ಲಿ 28ರಲ್ಲಿ 8 ಹೋದರೆ 20 ಆಯಿತು. 20 ಸಿ 1. ಅದೇ ರೀತಿ 28 ಸಿ 2ರಲ್ಲಿ 8 ಸಿ 2ನ್ನೇ ತೆಗೆದುಬಿಡ್ತೇವೆ, 20 ಸಿ 0ನ್ನು ಮಾಡ್ತೇವೆ. ಇದನ್ನು ನೀವೇನಾದರೂ ಮಾಡಿದ್ರಿ ಅಂತಂದರೆ ಏನಪ್ಪ ಆನ್ಸರ್ ಬರುತ್ತೆ ಈಗ ನೋಡ್ಕೊಳ್ತಾ ಹೋಗೋಣ. ಓಕೆ, ನೀವು ನೋಡ್ಬೋದು 8 ಸಿ 1 is equal to 8 ಬರ್ತದೆ, 20 C 1 is equal to 20 ಬರ್ತದೆ, ಡಿವೈಡೆಡ್ ಬೈ 28 ಸಿ 2 ಅಂತಂದರೆ 14 ಇಂಟು 27 ಬರ್ತದೆ. ಅದೇ ರೀತಿ 8 ಸಿ 2 ಅಂತಂದರೆ 28 ಬರ್ತದೆ. ಇದನ್ನೇನಾದರೂ ನೀವು ಸಿಂಪ್ಲಿಫಿಕೇಷನ್ ಮಾಡಿದ್ರಿ ಅಂತಂದರೆ 94 ಡಿವೈಡೆಡ್ ಬೈ 189 ಬರ್ತದೆ. 94 ಡಿವೈಡೆಡ್ ಬೈ 189, ಆಪ್ಷನ್ ಎ 1 ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಇಲ್ಲಿ ಇಂದಿನ ಒಂದು KAS ಪ್ರಶ್ನೆ ಪತ್ರಿಕೆಯಲ್ಲಿ ಅತ್ಯಂತ ಟಫ್ ಮತ್ತು ಇಲ್ಲಿ ಅತ್ಯಂತ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ಏನಪ್ಪ ಪ್ರಶ್ನೆ ಅಂತ 17ನೇ ಪ್ರಶ್ನೆ. ಇಲ್ಲಿ ತುಂಬ ಈಸಿ ಪ್ರಶ್ನೆ ಕೂಡ ಹೌದು, ಇಲ್ಲಿ ಸ್ವಲ್ಪ ಟ್ರಿಕ್ಕಿಯಾಗಿ ಕೊಟ್ಟಿದ್ದಾರೆ, ನೋಡೋಣ ಇವಾಗ ಇದನ್ನು. ಇಲ್ಲಿ ಹೆಸರು ಪಟ್ಟಿಯಲ್ಲಿ ರೋಲ್ ನಂಬರ್ 3ರಿಂದ 42 ಇದೆ ಅಂತೆ. 3ರಿಂದ 42 ನೆನಪಿಟ್ಕೊಳ್ಳಿ. ಇಲ್ಲಿ ಟೋಟಲ್ ಆಗಿ 40 ವಿದ್ಯಾರ್ಥಿಗಳು ಆದರು. ಒಂದು ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿಯು ಒಂದು ಜೋಕನ್ನು ಹೇಳಲು ಎದ್ದು ನಿಲ್ತಾನೆ ಅಂತ ಕೊಟ್ಟಿದ್ದಾರೆ. ಆ ಒಂದು ಆಯ್ಕೆಯಾದ ವಿದ್ಯಾರ್ಥಿಯ ಒಂದು ಹೆಸರು ಪಟ್ಟಿ ಸಂಖ್ಯೆಯು 4 ಅಥವಾ 7ರ ಒಂದು ಅಪವರ್ತ್ಯ ಆಗಿರ್ತವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ 4 ಮತ್ತು 7ರ ಅಪವರ್ತ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ 4 ಅಪವರ್ತ್ಯ ಅಂತಂದರೆ 4 ಒಂದಲೇ 4, ಮೊದಲನೇ ಒಂದು ಅಕ್ಷರ ಏನು 4 ಇದೆ ಅದು ಅಪವರ್ತ್ಯ ಅಲ್ಲ, 4ನ್ನು ಬಿಟ್ಟು. 7ರ ಅಪವರ್ತ್ಯ ಅಂತಂದರೆ 7ನ್ನು ಬಿಟ್ಟು. ಓಕೆ, ಇಲ್ಲಿ ನೋಡಿ 4 ಒಂದಲೇ 4, 3ರಿಂದ ಮೇಲಿದೆ, 4 ಒಂದಲೇ 4, 4ನ್ನು ಬಿಟ್ಬಿಡಬೇಕು. 40ರವರೆಗೆ ಟೋಟಲ್ ಆಗಿ 9 ಬರ್ತದೆ. ಅದೇ ರೀತಿ ನೆಕ್ಸ್ಟು ಇಲ್ಲಿ ಇನ್ನೊಂದು ಯಾವುದು, ಇಲ್ಲಿ 7, 7ನ್ನು ಬಿಟ್ಟು 7 6ಲೆ 42 ಆಯಿತು, 42 ನಂಬರ್ ಇದೆ, 7 6ಲೆ 42, ಇದರಲ್ಲಿ 5 ಇದ್ದಾವೆ. ಇಲ್ಲಿ 5 ಇದ್ದಾವೆ ಅಂತಂದರೆ ನೆಕ್ಸ್ಟು ಇಲ್ಲಿ ಏನಪ್ಪ ಬರುತ್ತೆ ಅಂತಂದರೆ 40 ವಿದ್ಯಾರ್ಥಿಗಳ ಒಂದು ತರಗತಿ ಅಂತ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ 1 2 3 4 5 6 7 8 9 10 ಆಯಿತು. ನೆಕ್ಸ್ಟ್ ಇಲ್ಲಿ 1 2 3 4 5, 7ನ್ನು ಬಿಡಬೇಕಾಗಿರ್ತದೆ, 5 ಆಯಿತು, ಟೋಟಲಾಗಿ 15 ಆಯಿತು. ಡಿವೈಡೆಡ್ ಬೈ ಟೋಟಲಾಗಿ ಎಷ್ಟು ನಂಬರ್ ಇದ್ದಾವೆ, 40 ವಿದ್ಯಾರ್ಥಿಗಳಿದ್ದಾರೆ. ಇದನ್ನು ನೋಡಿ, 5 3 5 8 8 3/8 ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಆಪ್ಷನ್ 4 ಸರಿಯಾದ ಉತ್ತರ. ಇದನ್ನು ಇನ್ನೊಂದ್ಸರಿ ನೋಡೋಣಂತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡೋಣ. ಇದು ಕೂಡ ತುಂಬ ಈಸಿ ಇದೆ, ಒಂದ್ಸಲಿ ಮಾಡೋಣ. ಒಬ್ಬ ಮನುಷ್ಯ ಕೆಲವು ಕೋಳಿಗಳು ಮತ್ತು ಹಸುಗಳನ್ನು ಹೊಂದಿರ್ತಾನೆ. ತಲೆಗಳ ಸಂಖ್ಯೆ 48 ಅಂತ ಕೊಟ್ಟಿದ್ದಾರೆ, 48 ತಲೆಗಳು.
ಮತ್ತು ಪಾದಗಳ ಸಂಖ್ಯೆ 140 ಅಂತ ಕೊಟ್ಟಿದ್ದಾರೆ. 140 ಪಾದಗಳು. ಹಾಗಾದರೆ ಕೋಳಿಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ತುಂಬ ಈಸಿ ಪ್ರಶ್ನೆ, ಆದರೆ ಒಂದ್ಸಲ ನೋಡ್ಕೊಂಡ್ಬಿಡೋಣ. ನೋಡಿ, ಇಲ್ಲಿ ತಲೆಗಳ ಸಂಖ್ಯೆ 48 ಅಂತ ಅಂದರೆ 48 ಏನು ಕೋಳಿ ಮತ್ತು ಹಸುಗಳು ಇಲ್ಲಿ ಹೊಂದಿರ್ತವೆ. ಕೋಳಿಗಳಿಗೆ 2 ಕಾಲಿರ್ತವೆ, ಪ್ಲಸ್ ಹಸುಗಳಿಗೆ 4 ಕಾಲಿರ್ತವೆ. ಇಲ್ಲಿ ಮೊದಲನೇದಾಗಿ 2 ಕಾಲನ್ನು ನೋಡ್ಕೊಂಬಿಡೋಣ. ಕೋಳಿಗಳಿಗೂ 2 ಕಾಲು, ಹಸುಗಳಿಗೂ ಕೂಡ 2 ಕಾಲು, 4 ಕಾಲು 48. ನೋಡಿ, ಇಲ್ಲಿ 48 ಏನು ಕೋಳಿ ಮತ್ತು ಹಸುಗಳು ಇರ್ತವೆ. ಎಲ್ಲದಕ್ಕೂ ಕೂಡ 2 ಕಾಲು ಇದ್ದೇ ಇರ್ತದೆ. ಹಾಗಾದರೆ ಎರಡೆಂಟ್ಲೆ 16, 1, ಎರಡು ನಾಲ್ಕು ಎಂಟು, ಒಂದು ಒಂಬತ್ತು, 96 ಆಯಿತು. ಇನ್ನು 44 ಕಾಲುಗಳು ಉಳಿದ್ವು. 44 ಕಾಲುಗಳು ಏನಿರ್ತವೆ ಅವೆಲ್ಲವೂ ಕೂಡ ಹಸುಗಳ ಇನ್ನೂ 2 ಕಾಲು ಹಸುಗಳು ಇರ್ತವೆ. ಹಾಗಾದರೆ ಹಸುಗಳು ಎಷ್ಟು? 22. ಹಸುಗಳು 22 ಆಯಿತು ಅಂತ ಅಂದರೆ ನೋಡಿ, ಇಲ್ಲಿ ಹಸುಗಳು 22 ಆಯಿತು ಅಂತ ಅಂದರೆ 48ರಲ್ಲಿ 22 ಹೋದರೆ, ಎಂಟರಲ್ಲಿ 2 ಹೋದರೆ 6, ನಾಲ್ಕರಲ್ಲಿ 2 ಹೋದರೆ 2, 26 ಇಲ್ಲಿ ಕೋಳಿಗಳು ಇರ್ತವೆ. ಆಪ್ಷನ್ 4 ಸರಿಯಾದ ಉತ್ತರ. ಓಕೆ, ಎಲ್ಲವೂ ಕೂಡ ತುಂಬ ಈಸಿಯಾಗಿ ನಿಮಗೆ ಬಿಡಿಸ್ಕೊಟ್ಟಿದ್ದೇನೆ ಈ ಒಂದು ಪ್ರಶ್ನೆಗಳನ್ನು. ಇದು ತುಂಬ ಈಸಿ ಇರ್ತದೆ, ಇದನ್ನು ನೀವು ನೋಡ್ಕೊಳ್ಳಿ, ತುಂಬ ಈಸಿ ಇದೆ. ಏನೂ ಕೂಡ ಇದಕ್ಕೆ ಸರಿಯಾದ ಉತ್ತರ ಅಂತ ತಿಳಿಸ್ಬಿಡ್ತೇನೆ. ಎ ಮತ್ತು ಬಿ ಅನುಸರಿಸ್ತದೆ, ನೋಡ್ಕೊಂಬಿಡಿ. ಓಕೆ, ಇವಾಗಿದ್ದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಒಂದು KAS ಪ್ರಶ್ನೆಗಳು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.